ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮದ್ದೂರಿನ ಶಾಸಕ ಉದಯ್ರವರ ಹುಟ್ಟುಹಬ್ಬಾಚರಣೆ ಕಾರ್ಯಕ್ರಮ ಈ ಕುರಿತು ಡೈಮಂಡ್ ಕನ್ನಡ ಟಿವಿ ವರದಿ.
ಉದಯ್ ಕುಮಾರ್ ಸಾರು ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಒಳ್ಳೆಯ ಲೀಡರು. ಮತ್ತು ನಾವು ಆತ್ಮೀಯ ಸ್ನೇಹಿತರಾಗಿದ್ದರಿಂದ ಅವ್ರ ಹುಟ್ಟುಹಬ್ಬ ಶುಭ ಕೋರೋಕ್ಕೆ ನಾವು ಇಲ್ಲಿ ಮದ್ದೂರಿಗೆ ಬಂದಿದ್ದೀವಿ ಶುಭ ಕಾರ್ಯಕ್ಕೆ.
ಓಕೆ, ಹೇಗನ್ಸುತ್ತೆ ಸರ್ ಖುಷಿ ನಿಮಗೆ?
ಯಾರಿಗೆ? ನಮಗೆ ಸಂತೋಷ ಅನ್ಸುತ್ತೆ ಸರ್.
ಸರ್, ನೆಲಮಂಗ್ಲದಿಂದ ಬಂದಿದ್ರ ನಿಮ್ಮ ಸ್ನೇಹಿತರು?
ಹೌದೌದು, ನಮ್ಮ ಆತ್ಮೀಯ ಸ್ನೇಹಿತರು ಸರ್. ನಾವು ರಾಜಕೀಯದ 25 ವರ್ಷದ ಅನುಭವದಲ್ಲಿ ನಮ್ಮ ಉದಯ್ ಕುಮಾರ್ ಸರ್ ನಾವೆಲ್ಲ ಒಂದು ಒಟ್ಟಾಗಿ ಹೋರಾಟ ಮಾಡಿ ಒಂದು ಸಂಘಟನೆಯಿಂದ ಪಕ್ಷದಿಂದ ಅವರು ಒಂದು MLA ಇದರೊಳಗೆ ಬಂದಿದ್ದಾರೆ. ಅದಕ್ಕೆ ಅವ್ರ ಹುಟ್ಟುಹಬ್ಬ ಶುಭಾಶಯ ಕೋರೋದಕ್ಕೆ ನಾವು ಫ್ಯಾಮಿಲಿ ಸಮೇತ ಬಂದಿದ್ದೀವಿ ಸರ್.
ಓಕೆ, ಹೇಗನ್ಸರ್ ಸರ್ ಖುಷಿ?
ಸಂತೋಷ ಆಗುತ್ತೆ ಸರ್.
ಉದಯ ಅಣ್ಣವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಅವ್ರಿಗಿನ್ನ ಮುಂದಿನ ಅಭಿವೃದ್ಧಿ ಮತ್ತು ಇನ್ನ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ಹೇಳಿ ಶುಭ ಕೋರ್ತಾ ಇದ್ದೀವಿ.
ಓಕೆ.
ನೆಲಮಂಗಲದಿಂದ ಆಗಮಿಸಿದಂಥ ಅಭಿಮಾನಿಗಳು, ಹಿತೈಷಿಗಳು ಶಾಸಕ ಉದಯ್ ಕುಮಾರ್ ಅವರ ಕುರಿತು ಮಾತನಾಡಿದರು. ಇನ್ನು ವಿಶೇಷವಾಗಿ ಕಾರ್ಯಕ್ರಮನ ಆಯೋಜಿಸಲಾಗಿತ್ತು. ಬನ್ನಿ ಪ್ರಿಯ ವೀಕ್ಷಕರೇ, ನೋಡ್ಕೊಂಡು ಬರೋಣ.
ಅಷ್ಟೇನಾ? ಶಿಳ್ಳೆ ಚಪ್ಪಾಳೆ. ಇಲ್ಲಿ ವೇದಿಕೆ ಮುಂಭಾಗದಲ್ಲಿರುವಂತ ಎಲ್ಲರೂ ದಯವಿಟ್ಟು ಜಾಗ ಮಾಡ್ಕೊಡ್ಬೇಕು ಸರ್. ದಯವಿಟ್ಟು ಎಲ್ಲರೂ ಹೋಗಿ ಕೂತ್ಕೊಳ್ಳಿ ಸರ್, ಪ್ಲೀಸ್. ಬರ್ಮಾಡ್ಕೊಳ್ಳಿ.
ತನ್ನ ಪರ್ಸನಲ್ ಮನೆ ಫಂಕ್ಷನ್ ಅನ್ನ ಪಬ್ಲಿಕ್ ಮಾಡುವಾಗ ಅದರಷ್ಟು ಖುಷಿ ಮಾಡಿದವರಿಗೆ ಬೇರೆ ಯಾವುದಿಲ್ಲ. ಯಾಕಂದ್ರೆ ಇಷ್ಟು ಜನ ಕರೆಸಿ ನಿಮ್ಗೆ ಇಷ್ಟು ಎಂಟರ್ಟೈನ್ಮೆಂಟ್ ಕೊಟ್ಟು ಇಷ್ಟು ಜನ ಜೊತೆ ಸೇರಿ ಸೆಲೆಬ್ರೇಟ್ ಮಾಡೋದಲ್ಲ, ಆಕ್ಚುಲಿ ಅದು ಯಾವುದೋ ಜನ್ಮದ ಪುಣ್ಯ ಅಂತ. ನಮ್ಮ ಕೆ.ಎಂ. ಉದಯ್ ಸರ್ಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ಒಮ್ಮೆ ಹ್ಯಾಪಿ ಬರ್ತ್ಡೇ ಹೇಳೋಣ ಎಲ್ರಿಗೂ. ಎಲ್ರು ಹೇಳೋಣ ಅವರಿಗೆ. ನಾನು ಹಾಡಲ್ಲ, ನೀವು ಮಾಡ್ಬೇಕು, ಓಕೆನಾ? Happy Happy birthday to you. That's all. ಒಂದು ನಿಮಿಷ.
ಉದಯ್ ಸರ್ ಅವ್ರಿಗೆ ಹುಟ್ಟುಹಬ್ಬದ ಪ್ರೀತಿಯ ಶುಭಾಶಯಗಳು. ಇಷ್ಟೆಲ್ಲ ಅಭಿಮಾನಿಗಳನ್ನ ಹೊಂದಿರುವಂತ ನಮ್ಮ ಶಾಸಕರಿಗೆ ಬರಬೇಕು ಜೋರಾದ ಚಪ್ಪಾಳೆ. ಲವ್ಲಿ, ಸಾಕಾಗಿದೆ. Beautiful, beautiful.
ಬಣ್ಣ ಎರಚಿದ್ಮೇಲೆ ಹೇಳಿಲ್ಲ.
ನಮ್ ಗುರುಕಿರಣ್ ಸರ್ ಅವರು ಇಷ್ಟೊತ್ತು ನಮ್ಮನ್ನ ರಂಜ ನಮ್ಮೂರಿಗೋಸ್ಕರ ಜೊತೆಗೆ ನಮ್ಮ ಮತ್ತೊಮ್ಮೆ ತುಂಬಾ ಹೃದಯದ ಧನ್ಯವಾದಗಳು. ಧನ್ಯವಾದಗಳು ಸರ್. ಬನ್ನಿ, ಜೋರಾದ ಚಪ್ಪಾಳೆ. ಈಗ MGS ಗ್ರೂಪ್ನ